ಟಿಕೆಟ್ ತಗೋ. ಒಬ್ರಿಗೆ ಇಪ್ಪತ್ತೈದು ರೂಪಾಯಿ, ಗಾಡಿ ಪಾರ್ಕಿಂಗ್ ಹತ್ತು ರೂಪಾಯಿ, ಟೋಟಲ್ ಅರವತ್ತು ರೂಪಾಯಿ ಕೊಡಿ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಆಫ್ ರೋಡಿಂಗು. ಏನು ಗುಂಡಿ ಗುರು ಇಲ್ಲಿ, ಒಂಥರ ಮಿನಿ ಆಫ್ ರೋಡ್ ಇದ್ದಂಗೆ ರಾಮನಗರ ಬೆಟ್ಟ. ಆಫ್ ರೋಡಿಂಗ್ ಮಾಡಬೇಕಂದ್ರೆ ಗಾಡಿ ಭದ್ರಾಗಿರ್ಬೇಕು ಬಿಡು ಗುರು. ಅದಕ್ಕೆ ಎಲ್ಲರೂ ಎಕ್ಸ್ಪಲ್ಸ್ ಹಿಮಾಲಯ ಹಿಂದೆ ಬೀಳೋದು. ಅಪರೂಪಕ್ಕೆ ಒಂಚೂರು ತಾರ್ ರೋಡ್ ಹಾಕವ್ರೆ ಇಲ್ಲಿ. ಬೆಟ್ಟ ಮಾತ್ರ ಸರಿಯಾಗದ ಬಿಡು ಗುರು. ಈ ಟೈಮಲ್ಲಿ ಬರಬೇಕು ಈ ಬೆಟ್ಟ ನೋಡೋಕ್ಕೆ. ಫುಲ್ ಗ್ರೀನ್ ಹೌಸ್ ಇದ್ದಂಗೆ ಈ ಬೆಟ್ಟ ಇವಾಗ. ಇಲ್ಲೂ ಮನೆಗಳಿದ್ದಾವೆ ಗುರು. ನಾನು ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಒಂದು ಸಲ ಬಂದಿದ್ದೆ. ಅವಾಗ ಈ ಮನೆಗಳು ಯಾವೂ ಇರ್ತಿರ್ಲಿ ಇರಲಿಲ್ಲ ಇಲ್ಲಿ. ಬರೀ ಗುಡಿಸ್ಲಲ್ಲಿದ್ದರು ಇವರೆಲ್ಲ. ಇವಾಗ ಅಲ್ಪ ಸ್ವಲ್ಪ ಮನೆಗಳು ಕಟ್ಕೊಂಡಿದ್ದಾರೆ. ಇವರೆಲ್ಲ ಅಕ್ಕಿ ಪಿಕ್ಕಿ ಜನ. ಇವಾಗ ಬಿ ಬಿ ಎಂ ಪಿ ಅವರು ವಶ ಮಾಡ್ಕೊಂಡವ್ರೆ ಇವ್ರನ್ನ. ನೋಡಿ ಇಲ್ಲಿ ಬಿ ಬಿ ಎಂ ಪಿ ಗಾಡಿ ಬೇರೆ ಇದೆ. ಮೋಸ್ಟ್ಲಿ ಇವರೆಲ್ಲ ಬಿ ಬಿ ಎಂ ಪಿನಲ್ಲೇ ಕೆಲಸ ಮಾಡೋದು ಅನಿಸುತ್ತೆ.
Children ten eighty rupees. ರೂಪಾಯಿ ಚೇಂಜ್ ಇರೋ ಕೊಡಿ. ನಾನ್ನೂರೈವತ್ತು ರೂಪಾಯಿ ರಿಟರ್ನ್. ಅರವತ್ತು ರೂಪಾಯಿ. ಮುಂದೆ ಬನ್ನಿ, ಗಾಡಿ ನೀವು ಮುಂದೆ ಹಾಕಿ ಸರ್.
ನಾವು ದೇವಸ್ಥಾನಕ್ಕೆಲ್ಲ ಹೋಗ್ತಿರೋದು.
ದೇವಸ್ಥಾನ ನೋಡೋಕೆ ಪ್ಲೇಸ್ ಅಷ್ಟೇ.
ಯಾವುದೇ ಬೆಟ್ಟ ಹತ್ತಕ್ಕೆ ಮುಂಚೆ ಒಂದು ಹಿಸ್ಟ್ರಿ ಹಾಕಿರ್ತಾರೆ ಆ ಬೆಟ್ಟದ್ದು, ಅದನ್ನು ಸ್ವಲ್ಪ ಓದ್ಕೊಂಡು ಹೋಗ್ರಿ. ರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿಧಾಮ. ಓ ಸಾವ್ ಎಂಟುನೂರ ಐವತ್ತಾರು ಎಕರೆ ಐತಂತೆ ಗುರು ಟೋಟಲು. ಅದ್ರಲ್ಲಿ ಆರು ಎಕರೆ ಇದ್ದಿದ್ರು ನಾನು ಗೆಣಸು ಬೆಳ್ಕೊಂಡು ಹೆಂಗೋ ಇಡ್ತಿದ್ದೆ, ಆ ಆಫ್ ರೋಡಿಂಗೇ ಬರ್ತಿರ್ಲಿಲ್ಲ.
ಫಾರೆಸ್ಟ್ ಏರಿಯಾ ಗೇಟ್ ಹಾಕವ್ರೆ. ಈ ಗೇಟ್ ಓಪನ್ ಮಾಡಿದರೆ ನೋಡಪ್ಪ, ಇನ್ನೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಆಫ್ ರೋಡಿಂಗ್ ಹೋಗ್ಬೋದಿತ್ತು ಒಳಗಡೆ. ಯಾವುದೋ ಹದಿನೈದು ವರ್ಷದ ಹಿಂದೆ ನಾನು ಬಂದಾಗ ಇದೇ ಥರ ರೋಡ್ ಇದೇ ಥರ ಇತ್ತು, ಈಗಲೂ ಹಿಂಗೆ ಇದೆ ಗುರು. ಮುಂಚೆ ಎಲ್ಲ ಇಲ್ಲಿ ಯಾವ ಟಿಕೆಟು ಗಿಕೆಟ್ ಎಲ್ಲ ಏನೂ ಕೊಡ್ತಿರ್ಲಿಲ್ಲ, ಡೈರೆಕ್ಟು ಮೇಲ್ಗಡೆ ಬರ್ಬೋದಿತ್ತು. ಚೆನ್ನಾಗದೆ ಗುರು ಆಫ್ ರೋಡಿಂಗ್ ಮಾಡೋಕ್ಕೆ. ಹೊಸ್ದಾಗಿ ಆಫ್ ರೋಡಿಂಗ್ ಮಾಡೋರು ಇಲ್ಲೇ ಬರ್ಬೋದು. ಫಸ್ಟ್ ಇಲ್ಲಿ ಮಾಡಿದ್ರೆ ನೋಡಪ್ಪ ಬೇರೆ ಎಲ್ಲ ಕಡೆಯೂ ಮಾಡ್ಬೋದು. ಒಂಚೂರು ಬೇಸಿಕ್ ಇದ್ದಂಗೆ ಇದು. ನಾನು ಬೇರೆ ಟೂ ಟ್ವೆಂಟಿ ತಂದೀನಿ, ಎಲ್ಲಿ ಪಾರ್ಟ್ಸ್ ಎಲ್ಲ ಉದುರೋಯ್ತದೆ ಅನ್ನೋ ಭಯ ಬೇರೆ. ಆಫ್ ರೋಡಿಂಗ್ ಎಲ್ಲ ಟೂ ಟ್ವೆಂಟಿ ಸೆಟ್ ಆಗಲ್ಲ ಗುರು. ಆದರೆ ಏನು ಮಾಡೋದು, ನಮ್ಮ ಹತ್ರ ಇರೋದೇ ಟೂ ಟ್ವೆಂಟಿ. ಎಲ್ಲ ಅಳ್ಳಾಡ್ತೈತೆ ಗಾಡಿನೇ, ಒಂಥರ ಶೇಕ್ ಆಯ್ತೈತೆ. ಓ ಬೇಜಾನ್ ಜನ ಅವರೇ ಗುರು. ಯಾವಾಗಿಂದ ಇಷ್ಟೊಂದು ಜನ ಬರೋಕ್ಕೆ ಶುರು ಆಗೋದ್ರು? ನಾನು ಬರ್ತಿದ್ದಾಗ ನಾನು ಒಬ್ಬನೇ ಇರ್ತಿದ್ನಪ್ಪ ಇಲ್ಲಿ. ಇವಾಗ ನೋಡಿ ಬೈಕ್ ಪಾರ್ಕಿಂಗು, ಕಾರ್ ಪಾರ್ಕಿಂಗು ಮಸ್ತಾಗೈತೆ, ದೊಡ್ಡದಾಗೆ ಐತೆ. ಮುಂಚೆ ಇಲ್ಲೊಂದು ಕೆರೆ ಮಾಡಿತ್ತು, ಕೆರೆ ಮುಚ್ಚಿಬಿಟ್ಟವ್ರೆ ಅನ್ಸುತ್ತೆ. ಯಾವುದೋ ಇದು ಒಳ್ಳೆ ಫಿಗರು. ಇಲ್ಲೆಲ್ಲ ಅವಾಗೆಲ್ಲ ಗಿಡ ಸುತ್ತ ಎಲ್ಲ ಬೆಳ್ಕೊಂಡಿದ್ದು, ಈಗ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ. ಇಲ್ಲೊಂದೇ ಒಂದು ಬಾತ್ರೂಮ್ ಇರ್ತಿರ್ಲಿಲ್ಲ. ಬೆಸ್ಟ್ ಆಫ್ ರೋಡಿಂಗ್ಗೆ ಬೈಕು ಅಂದರೆ ಎಕ್ಸ್ಪಲ್ಸು ಗುರು. ಎಕ್ಸ್ಪಲ್ಸ್ ಆದಷ್ಟು ಬೇಗ ಒಂದು ತೊಗೊಂಡ್ಬಿಡ್ಬೇಕು. ಎಕ್ಸ್ಪಲ್ಸ್ ಇದ್ದರೆ ಆರಾಮಾಗಿ ಮಾಡ್ಬೋದು. ಇವರು ಬೆಂಗಳೂರಿಂದ ನಮ್ಮ ಜೊತೆನೇ ಬಂದರು, ಆದರೆ ನಮ್ಕಿನ್ನ ಬೇಗನೆ ಬಂದ್ಬಿಟ್ಟವ್ರೆ.
ಇದು ರಾಮ ಸೀತಾ ಇದ್ದಂಥ ಜಾಗ. ಇಲ್ಲಿ ಬೋರ್ಡ್ ಬೇರೆ ಬೋರ್ಡ್ ಹಾಕಿದ್ದಾರೆ ನೋಡಿ. ರಣಹದ್ದುಗೆ ಜಟಾಯು ಅಂತಾರೆ. ಈ ಜಾಗಕ್ಕೆ ತುಂಬ ಜನ ಕಪಲ್ಸೇ ಬರ್ತಾರೆ ಗುರು. ನೋಡಿ ಎಷ್ಟು ಪಾರ್ಕಿಂಗು ದೊಡ್ಡದಾಗಿದೆ. ಮುಂಚೆ ನಿಜವಾಗ್ಲೂ ಒಂದೇ ಒಂದು ಗಾಡಿ ನಿಲ್ಸೋಕ್ಕಾಗ್ತಿರಲಿಲ್ಲ ಇಲ್ಲಿ, ಬರೀ ರೋಡಲ್ಲೇ ನಿಲ್ಲಿಸ್ತಿದ್ದು. ಇದು ಮುಂದ್ಗಡೆ ಏನಿದೆ ಜಾಗ ಅಷ್ಟೇ ಇದ್ದಿದ್ದು ಪಾರ್ಕಿಂಗು. ಇವಾಗೆಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಜೈ ಶ್ರೀರಾಮ್. ಇದು ನಮ್ಮ ತಾತಾರ ಮನೆ ದೇವರು. ಅವಾಗವಾಗ ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ತಾತನ ಜೊತೆ ಇಲ್ಲಿಗೆ ಬರ್ತಾಯಿದ್ದೆ. ವಿಘ್ನೇಶ್ವರ. ಇಲ್ಲೂ ಅಷ್ಟೇ, ಈ ಗೋಡೆ ಗಿಡೆ ಏನೂ ಇರ್ತಿರಲಿಲ್ಲ ಇಲ್ಲಿ. ಮುಂಚೆ ಬರೀ ಅದೊಂದು ವಿಗ್ರಹ ಇತ್ತು. ಈ ಮನೆ ದೇವ್ರಿಗೆ ಬರೋರು ಈ ವಿಗ್ರಹಕ್ಕೆ ಪೂಜೆ ಮಾಡಿ ಮೇಲೋಗೋದು. ಈ ಪ್ಲೇಸ್ ನೋಡೋಕೆ ಬಂದವ್ರು ಮಾತ್ರ ಡೈರೆಕ್ಟ್ ಮೇಲ್ಗಡೆ ಹೋಗ್ಬಿಡ್ತಾರೆ. ಇಲ್ಲೆಲ್ಲ ಬರೀ ಸೊತ್ತೆ ಗಿತ್ತೆ ಬೆಳ್ಕೊಂಡಿತ್ತು, ಇವಾಗ ಸ್ವಲ್ಪ ಇದು ಮಾಡಿದ್ದಾರೆ. ಇಲ್ಲಿ ಸುಮಾರು ಸಾವಿರದ ಮುನ್ನೂರೈವತ್ತು ಮೆಟ್ಲಿದ್ದಾವೆ. ಒಂದೊಂದು ಮೆಟ್ಲಿಗೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಬನ್ನಿ. ಜೈ ಶ್ರೀರಾಮ್ ಅಂದ್ಕೊಂಡು ಹೋದರೆ ಸುಸ್ತಾಗಲ್ಲ ಅನ್ನೋದು ಒಂದು ನಂಬಿಕೆ. ಒಂಥರ ಪ್ರಕೃತಿ welcome ಮಾಡ್ದಂಗೆ ಆಯ್ತಿದು. ಇಲ್ಲಿ ಭಾರಿ ನೀರು ಬರುತ್ತೆ, ಬೆಟ್ಟದ ಮೇಲೆ ಬಂದು ಬೀಳೋ ನೀರೆಲ್ಲ ಹಿಂಗೆ ಕೆಳಗಡೆ. ಆದರೆ ಭಾರಿ ಮಳೆ ಬಂದಾಗ ನೋಡಬೇಕು, ಚೆನ್ನಾಗಿರುತ್ತದೆ. ಅರಣ್ಯ ಬೇರೆ ಕಡೆ ಬೆಟ್ಟ ಗುಡ್ಡ ನೋಡಿದಾಗ ಬೆಟ್ಟ ಕುಸೀತದೆ ಅನ್ನೋ ಭಯ ಇರುತ್ತೆ, ಆದರೆ ಇಲ್ಲಿ ಕಲ್ಲು ಬಂಡೆ ಕುಸೀತದೆ ಅನ್ನೋ ಭಯ ಪಡಬೇಕಷ್ಟೇ, ಭಯ ಪಡೋರು. ಹನ್ನೆರಡು ನಿಮಿಷದಲ್ಲಿ ವೀಡಿಯೋ ಮಾಡಿ ಮುಗಿಸೋಣ ಅಂದ್ಕೊಂಡೆ, ಆಗಲ್ಲ. ಇನ್ನೊಂದು ಪಾರ್ಟ್ ಟೂ ಮಾಡ್ತೀನಿ, ಆ ವಿಡಿಯೋನ ನೋಡಿ.